ಸೊ ಅವರ ಫೋಟೋ ಗ್ಯಾಲರಿಗಳಿದ್ದಾವೆ, ಹೇಗಿದೆ, ಏನೇನು ನೆನಪಾಗುತ್ತೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಎಸ್, ಗಮನಿಸಬಹುದು, ಅವ್ರ ಫೋಟೋಗಳನ್ನು ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ಭಿನ್ನ ಅಂತ ಅನಿಸುತ್ತೆ. ಲೀಲಾವತಿ ಅಮ್ಮ ಅಂತ ಬಂದಾಗ ಅವರ ಸೌಂದರ್ಯವೇ ಅಂಥದ್ದು. ಮತ್ತೆ ಮತ್ತೆ ನೋಡೋಣ ಅಂತ ಒಂದು ಸೌಂದರ್ಯವನ್ನು ಅವರು ಹೊಂದಿದ್ರು. ಅಷ್ಟು ಚೆನ್ನಾಗಿದ್ರು, ನ್ಯಾಚುರಲ್ ಬ್ಯೂಟಿ. ಅವ್ರಿಗೆ ಮೇಕಪ್ ಬೇಕು ಅಂತಲೂ ಇರಲಿಲ್ಲ. ಆ್ಯಂಡ್ ಆ ಕಾಲದಲ್ಲಿ ಆ್ಯಂಡ್ ಅವರೇ ಹೇಳಿದ ಪ್ರಕಾರ ನಮಗೆ ಅವ್ರಿಗೆ ರೆಡಿ ಆಗೋದಂದರೆ ಬಹಳ ಇಷ್ಟ ಆಗಿತ್ತಂತೆ. ಸಣ್ಣ ವಯಸ್ಸಿನಿಂದಲೂ ಕೂಡ ಚೆನ್ನಾಗಿ ರೆಡಿ ಆಗಬೇಕು, ಆ್ಯಂಡ್ ಟಿವಿ ಎಲ್ಲ ನೋಡುವಾಗ ನಾನು ಕೂಡ ಟಿವಿಲಿ ಬರಬೇಕು ಅನ್ನೋದು ಸಣ್ಣ ವಯಸ್ಸಿನಿಂದಲೇ ಅವ್ರಿಗಿತ್ತು. ಅಂತೆಯೇ ಹಂತ ಹಂತವಾಗಿ ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ಲದೆ ಮಂಗಳೂರಿಂದ ಬಂದು ಬೆಂಗಳೂರಿನಲ್ಲಿ ಕಲಾ ಸೇವೆಯನ್ನು ಮಾಡಿದ್ರು, ಅಣ್ಣವ್ರ ಜೊತೆ ತೆರೆ ಹಂಚ್ಕೊಂಡ್ರು ಅಂತ ಹೇಳಿದ್ರೆ ನೀವು ಗಮನಿಸಿ ಎಂಥ ಅದ್ಭುತ ಕಲಾವಿದೆ ಇರ್ಬೋದು ಅಂತ. ಆ್ಯಂಡ್ ಅವ್ರ ಫೋಟೋಗಳೆಲ್ಲ ಕೂಡ ನೋಡ್ತಾ ಇದ್ದಾಗ ಒಂಥರ ಗೂಸ್ ಬಂಪ್ಸ್ ಬರುತ್ತೆ, ಯಪ್ಪ ಹೆಂಗೆ ಇವರು ಅಂತ ಅನ್ಸ್ಬಿಡುತ್ತೆ. ಆ್ಯಂಡ್ ಮತ್ತೊಮ್ಮೆ ಹೇಳಬೇಕಂದ್ರೆ ನಾವು ಅವ್ರ ಜೊತೆ ಒಂದಷ್ಟು ಟೈಮನ್ನು ಸ್ಪೆಂಡ್ ಮಾಡಿದೀವಲ್ಲ, ಅವ್ರ ಜೊತೆ ಒಂದಷ್ಟು ಟೈಮ್ಗಳನ್ನು ಸ್ಪೆಂಡ್ ಮಾಡೋ ಅವಕಾಶ ನಮಗೆ ಸಿಗ್ತಾ ಇಲ್ಲ, ಒಂದು ಖುಷಿ ಕೂಡ ನಮಗಿದೆ. What ever ಅವ್ರು ಇವತ್ತು ನಮಗೆ ವಿಸಿಬಲ್ ಇಲ್ಲ, ನಮಗೆ ಕಣ್ಣಿಗೆ ಕಾಣದೇ ಇರ್ಬೋದು, ಬಟ್ ಅವರು ಇಲ್ಲಿದ್ದಾರೆ, ಆ ದೇವಸ್ಥಾನದ ಒಳಗೆ 100% ಇದ್ದಾರೆ. ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡೇ ಮಾಡ್ತಾರೆ. ಆ್ಯಂಡ್ ಈ ನಾನು ಇನ್ನೊಂದ್ಸತಿ ಹೇಳಬೇಕು ಅಂತ ಅನ್ಕೋತೀನಿ, ಏನಪ್ಪ ಅಂತ ಹೇಳಿದ್ರೆ, ಯಾರೇ ಆಗಲಿ ತಂದೆ ತಾಯಿನ ದೂರ ಇಟ್ಟು ಅವ್ರಿಗೆ ಅವಮಾನ ಮಾಡೋದಾಗಿರ್ಬೋದು, ನೋವು ಮಾಡೋದಾಗಿರ್ಬೋದು, ಇಂಥವು ಕೂಡ ಜಾಸ್ತಿ ಮಾಡ್ತಾರೆ. ಆಶ್ರಮಕ್ಕೆ ಕಳಿಸುವಂಥದ್ದಾಗಿರ್ಬೋದು, ಇಂಥವು ಕೂಡ ಜಾಸ್ತಿ ಆಗ್ತಾ ಇದೆ. ಅಂಥವ್ರೆಲ್ಲರೂ ಕೂಡ ದಯವಿಟ್ಟು ಅಲರ್ಟ್ ಆಗಿ ಆ ರೀತಿ ಯಾರೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಇದ್ದಷ್ಟು ದಿನ ತಂದೆ ತಾಯಿನ ಪ್ರೀತಿಯಿಂದ ತಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರೀತಿಯಿಂದ ಸಾಕುವಂಥ ಪ್ರಯತ್ನವನ್ನು ಮಾಡೋಣ ಅಂತ ನನಗೆ ಈ ಜಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ನಂಗೆ ಅನ್ನಿಸ್ತಾ ಇದೆ. ಸೊ ವಿನೋದ್ ರಾಜ್ಕುಮಾರ್ ಸರ್ ಕೂಡ ಅಷ್ಟೇ, ಇದ್ದಷ್ಟು ದಿನ ಅಷ್ಟೇ ಚೆನ್ನಾಗಿ ತಾಯಿಯನ್ನು ನೋಡ್ಕೊಂಡಿದ್ದಾರೆ. ಅವ್ರಿಗೂ ಕೂಡ Zee Kannada News ಕಡೆಯಿಂದ ಒಂದು ಸಲಾಮನ್ನ ಹೊಡಿಲೇಬೇಕು. ಅವ್ರು ಹೇಳಿದ್ರು, ನಾನು ಅಮ್ಮ ಇರುವಂಥ ಜಾಗದಲ್ಲಿ ನಾನು ದೇವಸ್ಥಾನವನ್ನು ಕಟ್ತೀನಿ ಅಂತ. ಅಂತೆಯೇ ಒಂದು ವರ್ಷದ ಒಳಗೆ ಅವ್ರು ನಮ್ಮನ್ನು ಅಗಲಿ ಒಂದು ವರ್ಷದ ಒಳಗೆ ಇಲ್ಲಿ ಒಂದು ಅದ್ಭುತವಾದ ದೇವಸ್ಥಾನವನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಬಂದು ಇಲ್ಲಿ ಕೈ ಮುಗಿದು ಹೋಗ್ತಾರೆ, ಒಂದಷ್ಟು ಹೊತ್ತುಗಳ ಕಾಲ ಟೈಮ್ ಸ್ಪೆಂಡ್ ಮಾಡ್ತಾರೆ, ತಮ್ಮ ನೋವು ಏನಾದ್ರು ಇದ್ರೆ ಅದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ, ಖುಷಿಯ ವಿಚಾರವನ್ನು ಅಮ್ಮನವರ ಬಳಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸೊ ಗಮನಿಸಿ, ನೀವು ಇವತ್ತು ನಾವು ಇಲ್ಲಿ ಕರ್ಕೊಂಬಂದು ನಿಮ್ಗೆ 100% ಖುಷಿ ಆಗಿರುತ್ತೆ ಅನ್ಕೋತೀನಿ. ವಿನೋದ್ ರಾಜ್ಕುಮಾರ್ ಸರ್ ಜೊತೆ ಮಾತಾಡುವಂಥ ಪ್ರಯತ್ನವನ್ನ ಮಾಡ್ತೀನಿ, ಈ ದೇವಸ್ಥಾನದ ಬಗ್ಗೆ ಆ್ಯಂಡ್ ಅಮ್ಮನ ಬಗ್ಗೆ ಏನೇನು ಹೇಳ್ತಾರೆ ಅಂತ ಕೇಳುವಂಥ ಪ್ರಯತ್ನವನ್ನ ಮಾಡ್ತೀನಿ, ಬನ್ನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.